ಅವರು ತನ್ನ ಜಿಲ್ಲೆಯಿಂದ ಎಂದಿಗೂ ಹೊರಗೋಗಿಲ್ಲ. ಅದರಲ್ಲೂ ಅಂತಾರಾಷ್ಟ್ರೀಯ ಗಡಿಯನ್ನ ಎಂದೂ ದಾಟೇ ಇಲ್ಲ. ಆದರೂ ಅವರು ನೆರೆಯ ರಾಜ್ಯದಲ್ಲಿ ನಾಗರಿಕ ರಾಷ್ಟ್ರೀಯ ನೋಂದಣಿಗಾಗಿ ರಚಿಸಲಾಗಿರುವ ವಿದೇಶಿಯರ ನ್ಯಾಯಮಂಡಳಿಯಿಂದ ನೋಟಿಸ್ ಪಡೆದಿದ್ದಾರೆ ದಿಗ್ಭ್ರಾಂತರಾಗಿದ್ದಾರೆ. ಇದು ಪಶ್ಚಿಮ ಬಂಗಾಳದ ಕೋಚ್ ಬಿಹಾರ್ ಜಿಲ್ಲೆಯ ದಿನ್ಹಾಟಾ ಬ್ಲಾಕ್ ಎರಡರ ಸಡಿಯಾರ್ ಕುತಿರ್ ಗ್ರಾಮದ ನಿವಾಸಿ ಉತ್ತಮ್ ಕುಮಾರ್ ಬ್ರಜಬಾಸಿ ಅವರ ಕಥೆ. ಉತ್ತಮ್ ಕುಮಾರ್ ಅವರು ಪಶ್ಚಿಮ ಬಂಗಾಳದವರಾಗಿದ್ದರೂ ಅವರಿಗೆ ಅಸ್ಸಾಂ ಎನ್ಆರ್ಸಿಗಾಗಿ ರಚಿಸಲಾಗಿರುವ ನ್ಯಾಯಮಂಡಳಿಯು ಜನವರಿಯಲ್ಲಿ ನೋಟಿಸ್ ಕೊಟ್ಟಿದ್ದು, ಜುಲೈ ಹದಿನೈದರ ಒಳಗೆ ಪೌರತ್ವ ದಾಖಲೆಗಳನ್ನು ಒದಗಿಸಬೇಕು ಅಥವಾ ವಿದೇಶಿ ಎಂದು ತಮ್ಮನ್ನು ತಾವು ಘೋಷಿಸಿಕೊಳ್ಳಬೇಕು ಎಂದು ತಾಕೀತು ಮಾಡಿದೆ. ಈಗ ಭಾರತೀಯರೊಬ್ಬರು ತನ್ನದೇ ದೇಶದಲ್ಲಿ ಪರಕೀಯನಾಗುವ ಆತಂಕದಲ್ಲಿದ್ದಾರೆ. ನಾನು ಎಂದಿಗೂ ಅಸ್ಸಾಂಗೆ ಹೋಗಿಲ್ಲ. ಆದರೂ ಅವರು ನನ್ನನ್ನು ವಿದೇಶಿಗನೆಂದು ಹಣೆಪಟ್ಟಿ ಕಟ್ಟುತ್ತಿದ್ದಾರೆ. ಜನವರಿಯಲ್ಲಿ ನನಗೆ ನೋಟಿಸ್ ಬಂದಿದೆ. ನಾನು ನನ್ನ ವಕೀಲರ ಮೂಲಕ ನನ್ನ ಗ್ರಾಮದಲ್ಲಿ ನಾನು ಶಾಶ್ವತ ನಿವಾಸಿ ಎಂಬುದನ್ನು ಸಾಬೀತುಪಡಿಸಲು ಎಲ್ಲ ಅಗತ್ಯ ದಾಖಲೆಗಳನ್ನು ಸಲ್ಲಿಸಿದ್ದೇನೆ. ಆದರೂ ಅವರು ನಿರ್ದಿಷ್ಟವಾಗಿ ನನ್ನ ತಂದೆಯ ಮತದಾರರ ಪಟ್ಟಿ ದಾಖಲೆಗಳನ್ನು ಕೇಳುತ್ತಿದ್ದಾರೆ. ನಾನು ನನ್ನ ಪೌರತ್ವವನ್ನು ಸಾಬೀತು ಮಾಡಲು ನನ್ನ ತಂದೆಯ ಪೌರತ್ವವನ್ನು ದೃಢಪಡಿಸಬೇಕಾದ ಪರಿಸ್ಥಿತಿ ಎದುರಾಗಿದೆ ಎಂದು ಉತ್ತಮ್ ಹೇಳಿದ್ದಾರೆ. ಅಸ್ಸಾಂ ಸರ್ಕಾರದ ನೋಟಿಸ್ ಹೇಳುವಂತೆ ಉತ್ತಮ್ ಅವರು ಹತ್ತೊಂಬತ್ತು ನೂರ ಅರವತ್ತಾರರ ಜನವರಿ ಒಂದು ಮತ್ತು ಹತ್ತೊಂಬತ್ತು ನೂರ ಎಪ್ಪತ್ತೊಂದರ ಮಾರ್ಚ್ ಇಪ್ಪತ್ನಾಲ್ಕರ ನಡುವೆ ಮಾನ್ಯ ದಾಖಲೆಗಳಿಲ್ಲದೆ ಅಸ್ಸಾಂ ಗಡಿಯ ಮೂಲಕ ಅಕ್ರಮವಾಗಿ ಭಾರತವನ್ನು ಪ್ರವೇಶಿಸಿದ್ದಾರೆ. ನಿಗದಿತ ಸಮಯದೊಳಗೆ ಅವರು ಮಾನ್ಯ ಪೌರತ್ವ ದಾಖಲೆಗಳನ್ನು ಸಲ್ಲಿಸುವಲ್ಲಿ ವಿಫಲರಾಗಿದ್ದಾರೆ ಎಂದು ಆರೋಪಿಸಲಾಗಿದೆ. ಹೀಗಾಗಿ ಉತ್ತಮ್ ಮತ್ತು ಅವರ ಕುಟುಂಬವು ಕಾನೂನು ಸಲಹೆಗಾಗಿ ದಿನ್ಹಾಟಾ ಬಿಡಿಒ ಕಚೇರಿಗೆ ಅಲೆದಾಡುತ್ತಿದ್ದಾರೆ.